ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ಬಜೆ ಗಿಡ. ಈಗ ಮಳೆಗಾಲಕ್ಕಂತೂ ತುಂಬ ಚೆನ್ನಾಗಾಗುತ್ತೆ ಇದು. ಈಗೇನೆಂದರೆ ಇದು ಒಂದು ನೆಲದಲ್ಲಾಗಲಿ ಪಾಟಲ್ಲಾಗಲಿ ಹಾಕಿದಾಗ ಬಹಳಷ್ಟು ಸಸಿಗಳು ಬೇರುಗಳು ಇದರಲ್ಲೇ ಹರಡ್ಕೊಂಡಿರುತ್ತೆ. ಇಂಥ ಹೊತ್ತಿನಲ್ಲೇ ಈ ಮಳೆ ಬರೋಂಥ ಸಂದರ್ಭದಲ್ಲೇ ನಾವು ಒಂದೊಂದೇ ಕಿತ್ತುಬಿಟ್ಟು ಬಲ್ತಿರೋಂಥ ಬಜೆ ತೆಕ್ಕೊಂಡು ಬೇರೆದೆಲ್ಲ ನೆಡಬೇಕಾಗುತ್ತೆ ನೋಡಿ. ಅಂಥದ್ರಲ್ಲೇ ಈಗ ಒಂದು ಗಿಡ ನಾನು ತೆಗೆದಿದ್ದೀನಿ. ಈ ಥರ ಇರುತ್ತೆ ನೋಡಿ. ಇದು ತುಂಬ ಸುವಾಸನಯುಕ್ತವಾದ ಈ ಎಲೆ ಬಜೆ ಅಷ್ಟೇ ಸುವಾಸನೆ ಇರುತ್ತೆ ನೋಡಿ. ಈ ಥರ ಇದರಲ್ಲೇ ಮೊಳಕೆ ಆಗಿರುತ್ತೆ. ಅದರಲ್ಲೇ ಇನ್ನೂ ಬಲವಾಗಿ ಸುಮಾರು ಒಂದು ಗೇಣು ಎರಡು ಗೇಣಿಗಿಂತ ಉದ್ದುದ್ದು ಬಿಡುತ್ತೆ. ಇದೆಲ್ಲ ತುಂಬ ಬಲ್ತಿರುತ್ತೆ ಇದು ನೋಡಿ. ಇದು ಇಲ್ಲೆಲ್ಲ ಈ ಮೇಲ್ಮೇಲೆ ಮೇಲ್ಮೇಲೆ ಇರೋಂಥದ್ದು ಜಾಗ, ಅದಕ್ಕೆ ಇನ್ನಷ್ಟು ಜಾಗ ಬೇಕಾಗುತ್ತಲ್ಲ. ಈ ಥರದ್ದೆಲ್ಲ ನಾವು ಕಿತ್ತುಬಿಟ್ಟು ಬೇರೆ ಬೇರೆ ಕಡೆ ನೆಡ್ಬೋದು. ಇದು 6 ತಿಂಗಳಿಗೆ ಒಂದ್ಸಲಿ ನಾವು ಬಜೆ ಬೇರನ್ನು ತೆಕ್ಕೊಬೇಕಾಗುತ್ತೆ. 6 ತಿಂಗಳಿಗೆ ಅದು ಚೆನ್ನಾಗೆ ಬಲ್ತಿರುತ್ತೆ ನೋಡಿ ಇಲ್ಲೆಲ್ಲ. ಅದು ಇನ್ನೂ ದಪ್ಪ ಆಗಲಿ ಹಾಗೇ ಇರಲಿ ಅಂತ ಬಿಟ್ಟರೆ ಆ ಬಲ್ತಿರೋಂಥ ಬಜೆ ಏನಾಗುತ್ತೆ, ಲಡ್ಡಾಗ್ತಾ ಬರುತ್ತೆ, ಬರೀ ಕಡೆಗೆ ಸಿಪ್ಪೆ ಉಳ್ಕೊಳ್ಳುತ್ತೆ. ಹಾಗಾಗಿ ಇದು ಸೂಕ್ತ ಸಮಯ ಈ ಮಳೆಗಾಲದಲ್ಲೇ ಇದನ್ನೆಲ್ಲ ನಾವು ಅದರದ್ದು ಬಜೆ ಬೇರನ್ನು ತೆಕ್ಕೊಂಡು ಗಿಡನ ಇನ್ನಷ್ಟು ಹೆಚ್ಚು ಗಿಡಗಳನ್ನು ಮಾಡ್ಕೊಳ್ಳೋಕ್ಕೆ ಇದು ಈ ಮಳೆಗಾಲ ಒಂದು ಸೂಕ್ತ ಸಮಯ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಬಜೆ ಗಿಡ ಹೇಗಿದೆ ಅಂತ ಹೇಳಿ.